ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ಇವತ್ತೇನಪ್ಪ ತಿಳಿಸ್ತಾನೆ ಅಂದರೆ, ಚಾಲಕ ವೃತ್ತಿ ಪರೀಕ್ಷೆಯಲ್ಲಿ ಗೈಡರ ಗೈಡ್ ಹಾಜರಾತಿ ಆಗಿರೋರು ಹುಮನಾಬಾದು ಮತ್ತು ಹುಬ್ಬಳ್ಳಿಯಲ್ಲಿ ಲೀಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ ಹನ್ನೆರಡನೇ ತಾರೀಕಿಂದ, ಇದೇ ತಿಂಗಳು ಹನ್ನೆರಡನೇ ತಾರೀಕಿಂದ ಇಪ್ಪತ್ತ್ನಾಲ್ಕನೇ ತಾರೀಕಂಟ ಟೈಮ್ ಅದೇ. ಅವರು ಹುಮನಾಬಾದಲ್ಲಿ ಬಂದು ಸಾವಿರದ ಐನೂರ ಇಪ್ಪತ್ತೊಂಬತ್ತು ಜನದ ಲೀಸ್ಟನ್ನು ಬಿಟ್ಟಿದ್ದಾರೆ. ಜೊತೆಗೆ ಮೂವತ್ತೈದು ಪುಟ ಮೂವತ್ತೈದು ಪುಟ ಐತೆ. ಮತ್ತು ಹುಬ್ಬಳ್ಳಿಲಿ ಬಂದು ಸಾವಿರದ ಐನೂರ ಅರವತ್ತೈದು ಜನದ ಲೀಸ್ಟನ್ನು ಬಿಟ್ಟಿದ್ದಾರೆ, ಮೂವತ್ತೆರಡು ಪುಟ ಐತೆ. ಅದರಲ್ಲಿ ಟೈಮಿಂಗ್ಸ್ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಡೇಟ್ ಅಂತೂ ಕೊಟ್ಟಿಲ್ಲ. ನೀವು ಹನ್ನೆರಡನೇ ತಾರೀಕಿಂದ ಹಿಡಿದು ಇಪ್ಪತ್ತ್ನಾಲ್ಕನೇ ತಾರೀಕೊಳಗೂ ನೀವು ಹಾಜರಾಗ್ಬೋದು. ಟೈಮಿಂಗ್ಸ್ ಬಂದು ಏಳು ಗಂಟೆಯಿಂದ ಸ್ಟಾರ್ಟ್ ಆಯ್ತದೆ. ಏಳು ಗಂಟೆಯಿಂದ ನಿಮಗೆ ಅದು ಡ್ರೈವಿಂಗ್ ಟ್ರ್ಯಾಕಿಂಗ್ನ ನೀವು ಕೊಡಬೇಕಾಯ್ತದೆ. ಮತ್ತು ಡಿಸ್ಪ್ಯಾಚಿಂಗ್ ಫೋಟೋ ಆಗಿರೋರ್ದು ಏನು ಅಂದರೆ ಕೊಟ್ಟಿದ್ದಾರೆ, ಮುನ್ನೂರ ನಲವತ್ತು ಜನದ್ದು ಆ ಲೀಸ್ಟಲ್ಲಿ ಬಿಡುಗಡೆ ಮಾಡಿದ್ದಾರೆ. ಈ ಲೀಸ್ಟನ್ನ ಬೇಕಾದ್ರೆ ನಾನು ಈ ವಿಡಿಯೋದಲ್ಲಿ ಹಾಕ್ತೀನಿ, ಯಾರ್ಯಾರ್ದಿದೆ ಅಂತ. ಅವ್ರು ಹೋಗಿ ನೀವು ಫೋಟೋ ಅಪ್ಲೋಡ್ ಮಾಡ್ಕೊಂಡು ಇದು ಮಾಡ್ಬೋದು. ಆ ಡೀಟೇಲಾಗಿ ನಾನು ಸ್ಕ್ರೀನ್ ಮೇಲೆ ನಿಮಗೆ ಕಂಪ್ಲೀಟಾಗಿ ಹಾಕ್ತೀನಿ. ಏನಪ್ಪ ಅಂತೇಳಿದ್ರೆ, ನೀವು ಚಾಲಕ ವೃತ್ತಿಗೆ ಪರೀಕ್ಷೆಗೆ ನೀವು ಹಾಜರಾಗಲಿಲ್ಲ ಅಂತ ಹೇಳಿದರೆ, ಲೀಸ್ಟ್ ಏನಾರ ನಿಮಗೆ ಮೆಸೇಜು ಸುಧಾ ಬಂದಿಲ್ಲ ಅಂದರೆ, ಈ ಹುಬ್ಬಳ್ಳಿಲಿ ಹುಬ್ಬಳ್ಳಿ ಹುಬ್ಬಳ್ಳಿ ಟ್ರ್ಯಾಕಿಂಗಲ್ಲಿ ಹಾಕಿರೋರು ನೀವು ಚೆಕ್ ಮಾಡ್ಕೋಬೋದು. ಮತ್ತು ಹುಮನಾಬಾದಲ್ಲಿ ಹಾಕಿರೋರು ಲೀಸ್ಟನ್ನು ಬಿಡುಗಡೆ ಮಾಡಿದರೆ ತಪ್ಪದೆ ಹೋಗಿ ನೋಡ್ಕೊಳ್ಳಿ. ಮತ್ತು ಫೋಟೋ ಮಿಸ್ಸಿಂಗ್ ಡಿಸ್ಮಿಸ್ಸಿಂಗ್ ಆಗಿರ್ದೆ ಅಂದರೆ ಅದು ಅಪ್ಲೋಡ್ ಮಾಡೋಕ್ಕೆ ಮುನ್ನೂರ ನಲ್ವತ್ತು ಜನದ್ದು ಏನೈತೆ ಅಷ್ಟನ್ನು ನಾನು ನಿಮಗೆ ತಿಳಿಸ್ತೀನಿ. ಅದರ ಅಪ್ಡೇಟ್ ಫುಲ್ ಸ್ಕ್ರೀನ್ ಮೇಲೆ ನಿಮ್ಗೆ ಏನೇನು ಬಂದಿದೆ ಅಂತ ನಾನು ತೋರಿಸ್ತೀನಿ. ದಯಮಾಡಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಮತ್ತು ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಧನ್ಯವಾದ.